ಎರಡು ರಾಜ್ಯಗಳು, ಎರಡು ದಿನಾಂಕ, ಎರಡು ಘಟನೆಗಳು. ಎರಡೂ ಘಟನೆಗಳಲ್ಲಿ ಪೊಲೀಸರ ಮೇಲೆ ಪ್ರತಿಭಟನಾಕಾರರು ಕಲ್ಲು ತೂರಾಟ ನಡೆಸಿದ್ದಾರೆ. ಆದರೆ ಒಂದು ರಾಜ್ಯದಲ್ಲಿ ಆರೋಪಿಗಳ ಮನೆ ಮೇಲೆ bulldozer ಹರಿಸಲಾಗಿದೆ. ಇನ್ನೊಂದು ಕಡೆ ಯಾವುದೇ ಕ್ರಮ ಜರುಗಿಸಿರುವ ಮಾಹಿತಿ ಈವರೆಗೂ ಲಭ್ಯವಿಲ್ಲ. ಯಾರಾದರೂ ಯಾವುದೇ ಅಪರಾಧದ ಆರೋಪಿ ಆಗಿದ್ರೆ ಅವರ ಅಪರಾಧ ಮತ್ತು ಶಿಕ್ಷೆಯನ್ನ ನ್ಯಾಯಾಲಯ ಮಾತ್ರ ನಿರ್ಧರಿಸುತ್ತೆ ಅಂತ congress ಪ್ರಧಾನ ಕಾರ್ಯದರ್ಶಿ Priyanka Gandhi ಪ್ರತಿಕ್ರಿಯಿಸಿದ್ದಾರೆ. ಆರೋಪ ಬಂದ ತಕ್ಷಣ ಆರೋಪಿಗಳ ಕುಟುಂಬಕ್ಕೆ ಶಿಕ್ಷೆ ವಿಧಿಸೋದು, ಅವರ ಇಡೀ ಕುಟುಂಬದ ತಲೆಯ ಮೇಲೆ ಸೂರು ತೆಗೆಯೋದು, ಕಾನೂನನ್ನ ಪಾಲನೆ ಮಾಡದೇ ಇರೋದು, ನ್ಯಾಯಾಲಯದ ಪ್ರಕ್ರಿಯೆಯನ್ನ ಗೌರವಿಸದೇ ಇರೋದು, ಆರೋಪ ಬಂದ ತಕ್ಷಣ ಆರೋಪಿಯ ಮನೆಯನ್ನ ಕೆಡಬಹುದು, ಇದು ನ್ಯಾಯವಲ್ಲ, ಇದು ಅನಾಗರಿಕತೆ ಮತ್ತು ಅನ್ಯಾಯದ ಪರಮಾವಧಿ ಅಂತ Priyanka Gandhi ಹೇಳಿದ್ದಾರೆ. ಕಾನೂನನ್ನ ರೂಪಿಸೋರು, ಕಾನೂನು ಪಾಲಕರು ಮತ್ತು ಕಾನೂನು ಉಲ್ಲಂಘನೆ ಮಾಡೋರ ನಡುವೆ ವ್ಯತ್ಯಾಸ ಇರಬೇಕು. ಸರ್ಕಾರಗಳು ಅಪರಾಧಿಗಳಂತೆ ವರ್ತಿಸುವಂತಿಲ್ಲ. ಕಾನೂನು, ಸಂವಿಧಾನ, ಪ್ರಜಾಪ್ರಭುತ್ವ ಮತ್ತು ಮಾನವೀಯತೆಗೆ ಬದ್ಧವಾಗಿರೋದು ಸುಸಂಸ್ಕೃತ ಸಮಾಜದಲ್ಲಿ ಆಡಳಿತದ ಕನಿಷ್ಠ ಸ್ಥಿತಿಯಾಗಿದೆ. ರಾಜಧರ್ಮವನ್ನ ಅನುಸರಿಸಿದವನು ಸಮಾಜಕ್ಕಾಗ್ಲಿ ದೇಶಕ್ಕಾಗ್ಲಿ ಪ್ರಯೋಜನ ಆಗಲಾರನು. bulldozer ನ್ಯಾಯ ಸಂಪೂರ್ಣವಾಗಿ ಸ್ವೀಕಾರಾರ್ಹವಲ್ಲ, ಅದು ನಿಲ್ಲಬೇಕು ಅಂತ ಪ್ರಿಯಾಂಕಾ ಹೇಳಿದ್ದಾರೆ. ಅದಲ್ಲದೆ congress ಇನ ಅನೇಕ ನಾಯಕರು ಈ ಘಟನೆಗೆ ಪ್ರತಿಕ್ರಿಯಿಸಿದ್ದಾರೆ. ಆಗಸ್ಟ್ 21ರಂದು ಮಧ್ಯಪ್ರದೇಶದ ಛತ್ತರ್ಪುರ ಜಿಲ್ಲೆಯಲ್ಲಿ ಸ್ವಾಮೀಜಿಯೊಬ್ಬರ ಇಸ್ಲಾಂ ವಿರೋಧಿ ಹೇಳಿಕೆಗಳ ವಿರುದ್ಧ ಪ್ರತಿಭಟನೆ ನಡೆದಿತ್ತು. ಈ ವೇಳೆ ಪರಿಸ್ಥಿತಿ ಬಿಗಡಾಯಿಸಿದ್ದು ಪೊಲೀಸರು ಮತ್ತು ಪ್ರತಿಭಟನಾಕಾರರ ನಡುವೆ ಘರ್ಷಣೆ ನಡೆದಿತ್ತು. ಪೊಲೀಸ್ ಠಾಣೆಯ ಮೇಲೆ ಕಲ್ಲು ತೂರಾಟ ನಡೆದಿತ್ತು. ನಂತರ ಒಬ್ಬ ಆರೋಪಿಯ ಮನೆ ಮೇಲೆ ಶನಿವಾರ bulldozer ಚಲಾಯಿಸಲಾಗಿತ್ತು. ಆ ಕಡೆ ಜಾರ್ಖಂಡಿನ ರಾಂಚಿಯಲ್ಲಿ ಮೋರಾಬಾದಿ ಮೈದಾನದ ಸುತ್ತಲಿನ ರಸ್ತೆಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ನಡೆಸಿದ ಪ್ರತಿಭಟನೆ ಶುಕ್ರವಾರ ಹಿಂಸಾಚಾರಕ್ಕೆ ತಿರುಗಿತ್ತು. ಪ್ರತಿಭಟನಾಕಾರರ ಕಡೆಯಿಂದ ಕಲ್ಲು ತೂರಾಟ ನಡೆದ ಕಾರಣ ಪೊಲೀಸರು ಲಾಠಿ ಚಾರ್ಜ್, ಅಶ್ರುವಾಯು ಶೆಲ್ಗಳನ್ನ ಹಾರಿಸಿದ್ರು ಮತ್ತು bjp ಕಾರ್ಯಕರ್ತರನ್ನ ತಡೆಯೋಕೆ ನೀರಿನ ಫಿರಂಗಿಗಳನ್ನ ಬಳಸಿದ್ರು. ಘಟನೆಯಲ್ಲಿ ಹಲವು ಪೊಲೀಸರು ಗಾಯಗೊಂಡಿರುವುದಾಗಿ ವರದಿಯಾಗಿದೆ. ಭಾರತ್ ಮಾತಾ ಕಿ ಜೈ ಅಂತ ಹೇಳೋರು ಭಾರತ ಮಾತೆ ಮೇಲೇನೆ ಹಲ್ಲೆ ನಡೆಸಿದ್ದಾರೆ ಅಂತ ಹಿರಿಯ ಪೊಲೀಸ್ ಅಧಿಕಾರಿಯೊಬ್ಬರು ಪ್ರತಿಕ್ರಿಯೆ ನೀಡಿದ್ರು.
आप इधर भारत माता की जय बोल रहे हैं और भारत माता के जवानों पर पत्थर मार रहे हैं, जिससे कि जान जा सकती है। ये बड़ा ही गलत काम है।
ಮಧ್ಯಪ್ರದೇಶದಲ್ಲಿ ಪ್ರತಿಭಟನಾಕಾರರ ಮನೆ ಮೇಲೆ bulldozer ಚಲಾಯಿಸಿದಂತೆ ರಾಂಚಿಯಲ್ಲೂ ಪ್ರತಿಭಟನಾಕಾರರ ಮನೆ ಮೇಲೆ bulldozer ಚಲಾಯಿಸಬೇಡವೇ ಅಂತ ಜನ ಸಾಮಾಜಿಕ ಜಾಲತಾಣಗಳಲ್ಲಿ ಕೇಳಿದ್ದಾರೆ. ನಾನು bulldozer ಸಂಸ್ಕೃತಿಯ ವಿರೋಧಿ, ಆರೋಪಿಗಳಿಗೆ ಶಿಕ್ಷೆ ಆಗ್ಬೇಕು, ಆದ್ರೆ ಶಿಕ್ಷೆ ಕೊಡುವ ಹಕ್ಕು ನ್ಯಾಯಾಲಯಕ್ಕೆ ಇದೆಯೇ ಹೊರತು ಯಾವುದೇ ಆಡಳಿತ ಅಧಿಕಾರಿ ಅಥವಾ ಸಂಸದ ಎಂಎಲ್ಎಗಲ್ಲ. ಛತ್ತರ್ಪುರದಲ್ಲಿರುವ ಶೆಹಜಾದ್ ಅಲಿ ಅವರ ಮನೆ ಪೊಲೀಸರ ಮೇಲೆ ಕಲ್ಲು ತೂರಾಟ ನಡೆಸಿದ್ರಿಂದ ನೆಲಸಮ ಆಗಿದೆಯಾ ಅಥವಾ ಅತಿಕ್ರಮಣದಿಂದಾಗಿ ನೆಲಸಮ ಆಗಿದೆಯಾ? ಆಡಳಿತ ಇದನ್ನ ಬಹಿರಂಗಪಡಿಸಬೇಕು ಅಂತ ಮಧ್ಯಪ್ರದೇಶದ ಮಾಜಿ ಮುಖ್ಯಮಂತ್ರಿ congress ನಾಯಕ ದಿಗ್ವಿಜಯ್ ಸಿಂಗ್ ಪ್ರಶ್ನಿಸಿದ್ದಾರೆ. ಜಾರ್ಖಂಡ್ನಲ್ಲಿ bjp ಯವರೇ ಪೊಲೀಸರ ಮೇಲೆ ಹಲ್ಲೆ ನಡೆಸಿದ್ದಾರೆ, ಅಲ್ಲಿಯೂ bulldozer ಯಾಕಿಲ್ಲ ಅಂತ ದಿಗ್ವಿಜಯ್ ಸಿಂಗ್ ಪ್ರಶ್ನಿಸಿದ್ದಾರೆ. ಆರೋಪಿ ಯಾವುದೇ ಸಮುದಾಯ ಅಥವಾ ಪಕ್ಷಕ್ಕೆ ಸೇರಿರ್ಲಿ, ಅವರ ವಿರುದ್ಧ bulldozer ಹರಿಸುವುದು ಅನ್ಯಾಯ, ಅಕ್ಷಮ್ಯ ಹಾಗೂ ಕಾನೂನು ಬಾಹಿರ. ಆದರೆ bjp ಗೆ ತನ್ನ ಆಡಳಿತ ಇರುವಲ್ಲಿ ಯಾವುದೇ ಅಪರಾಧ ಎಸಗಿದ ಆರೋಪ ನಿರ್ದಿಷ್ಟ ಸಮುದಾಯದ ವ್ಯಕ್ತಿಯ ವಿರುದ್ಧ ಬಂದ್ರೆ ಅಲ್ಲಿ bulldozer ನ್ಯಾಯ ನೆನಪಾಗತ್ತೆ ಮತ್ತು ಜಾರಿ ಆಗತ್ತೆ. ಆದ್ರೆ ಅದೇ ಆರೋಪ ಸಂಘ ಪರಿವಾರದವರ ವಿರುದ್ಧ ಬಂದಾಗ ಮಾತ್ರ ದೇಶದ ಕಾನೂನು ಸಂವಿಧಾನ ನೆನಪಾಗತ್ತೆ. ಇದಕ್ಕೆ ಅಲ್ವಾ ನಮ್ ದೇಶದ ಮಹಾನಾಯಕರೊಬ್ಬರು ಹೇಳಿದ್ದು,
हिपोक्रेसी की भी सीमा होती है।
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.